ಹಾಯ್ ಫ್ರೆಂಡ್ಸ್, ಇವತ್ತು ಕಿಚನ್ನಲ್ಲಿ ಯುನೀಕ್ ಆಗಿರುವಂಥ brass ಐಟಮ್ಸನ್ನು ನೋಡ್ತಾ ಇದ್ದೀವಿ. ಎಲ್ಲ ಹಿತ್ತಾಳೆ ಐಟಮ್ಸು, ಕಂಚು ಐಟಮ್ಸು ಇರುತ್ತೆ. ಸೊ ಇದೆಲ್ಲ ಯುನೀಕ್ ಆಗಿರುವಂಥ ಲೇಟೆಸ್ಟ್ ಕಲೆಕ್ಷನ್ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವುದಾದ್ರೂ ನಿಮಗೆ ಕಲೆಕ್ಷನ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋದಲ್ಲಿ ಬರುವಂಥ ನಂಬರ್ಗೆ ಸೆಂಡ್ ಮಾಡಿದ್ರೆ ಎಕ್ಸಾಕ್ಟ್ಲಿ ಪ್ರೈಸ್ ಕೂಡ ಅವ್ರು ನಿಮಗೆ ತಿಳಿಸ್ತಾರೆ. ಹಾಗೆ all over India free shipping ಕೂಡ ಇರುತ್ತೆ. ಯುನೀಕ್ ಆಗಿರುವಂಥ ಮಸಾಲಾ ಟೀ ಮಾಡೋದ್ರಿಂದ ಹಿಡಿದು ಮಸಾಲಾ ಬಾಕ್ಸ್, ಹಾಗೆ ಗೀ ಪಾಟ್ಗಳಿರುತ್ತೆ ಆ್ಯಂಡ್ ಬಿರಿಯಾನಿ ಪಾಟ್ ಇರುತ್ತೆ, ತವಾ ಇರುತ್ತೆ, ಕಾಫಿ ಡಬ್ರಿಗಳಿರುತ್ತೆ, ಹಾಗೆ ಕಾಫಿ ಫಿಲ್ಟರ್ ಕೂಡ ಇರುತ್ತೆ. ಎಲ್ಲಾನು ಯುನೀಕ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನಿಮಗೆ ಹ್ಯಾಮರ್ ಡಿಸೈನ್ ಇರುತ್ತೆ, ಪ್ಲೇನಲ್ಲಿ ಇರುತ್ತೆ, ಇನ್ನು ಕಪ್ ಆ್ಯಂಡ್ ಸಾಸರ್ ಇರುತ್ತೆ, ಇಡ್ಲಿ ಕುಕ್ಕರ್ ಮತ್ತು ಇಡ್ಲಿ ಮೇಕರ್ ಎರಡೂ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಪರ್ಚೇಸ್ ಮಾಡ್ಬೋದು. ವಿತ್ ಕಲಾಯಿ ಇರೋದು ಇರುತ್ತೆ. ಅದ್ರ ಜೊತೆಗೆ ಒಂದು ಯುನೀಕ್ ಆಗಿರುವಂಥ ಐಟಮ್ಸ್ ಕೂಡ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಕಂಪ್ಲೀಟಾಗಿ ವಿಡಿಯೋ ನೋಡಿ. 4 ಪೀಪಲ್ ಒಂದು ಫ್ಯಾಮಿಲಿಯಲ್ಲಿದ್ದರೆ ಒಂದೇ ಡಬ್ಬಿಯಲ್ಲಿ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಇಡ್ಬೋದು ಅಂತ ಹೇಳಿದ್ದಾರೆ. ಇವತ್ತು ವಿಡಿಯೋದಲ್ಲಿ ಹಿತ್ತಾಳೆ ಮತ್ತು ಕಂಚಲ್ಲಿ ಇರುವಂಥ ಕಲೆಕ್ಷನ್ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಹಿತ್ತಾಳೆ ಮತ್ತು ಕಂಚಿನ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತೇಳಿ ಹಿಂದಿನ ಕಾಲದಿಂದಲೂ ಬಳಸ್ತಾ ಇದ್ರು. ಮತ್ತು ಇತ್ತೀಚೆಗೆ ಟ್ರೆಂಡ್ ಕೂಡ ಆಗಿದೆ, ಹಾಗೆ ಆರೋಗ್ಯಕ್ಕೆ ಒಳ್ಳೇದಂತಲೂ ಕೂಡ ಬಳಸ್ತಾ ಇದ್ದಾರೆ. ನಿಮಗೂ ಕೂಡ ಈ ರೀತಿ ಕಲೆಕ್ಷನ್ ಹುಡುಕ್ತಾ ಇದ್ರೆ ಸೊ ಒನ್ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಗೀತಾ ಮೆಟಲ್ಸ್ಗೆ ವಿಸಿಟ್ ಮಾಡಿ. ಇದು ಲೊಕೇಟ್ ಆಗಿರೋದು ಬೆಂಗಳೂರಿನ Malleswaram 8 ಕ್ರಾಸ್ ಅಲ್ಲಿ ಇರುತ್ತೆ. ಸೊ ಶಾಪ್ಗೆ ಹೇಗೆ ಹೋಗೋದಂತ ಹೇಳಿ ನೋಡೋಣ. ಇದು ಬೆಂಗಳೂರಿನ Malleswaram 8 ಕ್ರಾಸ್ ಅಲ್ಲಿ ಇರುವಂತಹ ಅರುಣೋದಯ ಅಪಿರಲ್ ಇರುತ್ತೆ ನೋಡಿ. ಎಕ್ಸಾಕ್ಟ್ಲಿ ಸಿಗ್ನಲ್ ಅಲ್ಲೇ ಬರುತ್ತೆ. ಅರುಣೋದಯ ಅಪಿರಲ್ಸ್ನ ಆಪೋಸಿಟ್ ಸೈಡ್ ಅಲ್ಲಿ, ಅಂದ್ರೆ ನೀವು ಮೆಜೆಸ್ಟಿಕ್ ಸೈಡಿಂದ ಬಂದ್ರೆ ನಿಮ್ಮ ರೈಟ್ ಸೈಡ್ ಆಗುತ್ತೆ. ಇಲ್ಲಿ ನಿಮಗೆ ಟೆಂಪಲ್ ರೋಡ್ ಅಂತ ಹೇಳಿ ಬರುತ್ತೆ. ಯಾರಿಗೆ ಕೇಳಿದ್ರು ಕೂಡ ಈಸಿಯಾಗಿ ತಿಳಿಸ್ತಾರೆ. ಇನ್ನೊಂದು ಲ್ಯಾಂಡ್ ಮಾರ್ಕ್ ಹೇಳಬೇಕು ಅಂದ್ರೆ ಬಸವೇಶ್ವರ ಖಾನಾವಳಿ ಮತ್ತೆ ರಾಮದೇವ್ ಬ್ಯಾಂಗಲ್ಸ್ ಅಂತೇಳಿ ಇಲ್ಲಿ ಕಾರ್ನರ್ ಅಲ್ಲಿ ಒಂದು ಬಿಲ್ಡಿಂಗ್ ಬರುತ್ತೆ ನೋಡಿ. ಸೊ ಇದೇ ಬಿಲ್ಡಿಂಗ್ನ ಪಕ್ಕದಲ್ಲಿ ಒಂದು ರೋಡ್ ಹೋದ್ರೆ ಅದು ಟೆಂಪಲ್ ರೋಡ್ ಅಂತ ಹೇಳಿ ಇರುತ್ತೆ. ಸ್ಟ್ರೈಟ್ ಆಗಿ ಹೋದ್ರೆ ಲೆಫ್ಟ್ ಅಲ್ಲಿ ನಿಮಗೆ ಪ್ರಗತಿ ಕೋಆಪರೇಟಿವ್ ಬ್ಯಾಂಕ್ ಇರುತ್ತೆ. ಅದರ ಎಕ್ಸಾಕ್ಟ್ಲಿ ಆಪೋಸಿಟ್ ಅಲ್ಲಿ Geetha Metals ಇರುತ್ತೆ. ಸೊ ಇನ್ನೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲ್ ಮ್ಯಾಪಿನ ಲೊಕೇಶನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಲೊಕೇಶನ್ ಥ್ರೂ ಕೂಡ ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡ್ಬೋದು. ಏನಾದರೂ ಎನ್ಕ್ವೈರೀಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕಲೆಕ್ಷನ್ ತಡ ಮಾಡದೆ ನೋಡ್ಕೊಂಡು ಬರೋಣ.
ಮೇಡಮ್, ಇದು ಮಸಾಲ ಡಬ್ಬಿ. ಇದರಲ್ಲಿ ನಮ್ಮ ಹತ್ರ ಎಲ್ಲ ಸೈಜಸ್ ಇದೆ.
ಓಕೆ, ಸೈಜ್ ಬರುತ್ತೆ, ಡಿಸೈನ್ಸ್ಗಳು ಬೇರೆ ಬೇರೆ ಬರುತ್ತೆ, ಶೇಪ್ಗಳು ಕೂಡ ಬೇರೆ ಬೇರೆ ಬರುತ್ತೆ ನೋಡಿ.
ಇದು ನೋಡಿ, ಇದು ನೋಡಿ.
ಓಕೆ,
ಇದರಲ್ಲಿ ನಿಮಗೆ ಬೇರೆ ಡಿಸೈನ್ಸ್ ಇದೆ. ಇದು ಡೈಮಂಡ್ ಶೇಪ್ ಅಂತ.
ಓಕೆ.
ಇದು ಡೈಮಂಡ್ ಶೇಪ್.
ಓಕೆ,
ಇದರಲ್ಲಿ ಇನ್ನೊಂದು ಹಾರ್ಟ್ ಶೇಪ್ ಇದೆ. ಇದು ನೋಡಿ,
ಹಾರ್ಟ್ ಶೇಪಲ್ಲಿ ಕೂಡ ಬರುತ್ತೆ. ಓಕೆ, ಸೊ ಸೈಜ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ಮತ್ತು ಡಿಸೈನ್ಗಳು ಕೂಡ ಡಿಫ್ರೆಂಟ್ ಬರುತ್ತೆ. ಸೀತ್ರೋ ಇರೋದ್ರಲ್ಲೂ ಕೂಡ ನಿಮಗೆ ಸೈಜಸ್ ಬರುತ್ತೆ ನೋಡಿ. ಫಿನಿಶಿಂಗ್ ಬಂದು ಇದು ಪ್ಲೈನಲ್ಲಿ ಬರುತ್ತೆ, ಇದು ಬಂದು ಡಿಸೈನಲ್ಲಿ ಬರುತ್ತೆ.
ಇದು ಡಿಸೈನ್ ಬರುತ್ತೆ. ಇದರಲ್ಲಿ ಎಲ್ಲ ಸೈಜಸ್ ಇದೆ. ಇದು ನೋಡಿ,
ಓಕೆ, ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಎಲ್ಲ ಸೂಪರ್ ಆಗಿದೆ.
ಇದರಲ್ಲಿ ನಿಮಗೆ ರೆಕ್ಟ್ಯಾಂಗಲ್, ಸ್ಕ್ವಯರ್ ಇದೊಂದು ಪ್ಯಾಟರ್ನ್ ಸಿಗುತ್ತೆ.
ಓಕೆ ಓಕೆ, ಇದು ಬಾಕ್ಸ್ ಏನು ಬರುತ್ತೆ, ತುಂಬ ಚೆನ್ನಾಗಿದೆ, ಆ್ಯಂಟಿಕ್ ಪೀಸ್ ಥರ ಬರುತ್ತೆ.
ಇದು ರೋಟಿ ಬಾಕ್ಸ್ ಅಂತ ಹೇಳ್ತಾರೆ. ಇದು ನೋಡಿ, ಇದಕ್ಕೆ ಲಾಕು ಮಾಡೋ ಥರ ಇದೆ.
ಓಕೆ, ಲಾಕ್ ಕೂಡ ಬರುತ್ತೆ ಅದಕ್ಕೆ. ಇದು ಸಾಸ್ ಪ್ಯಾನ್.
ವಿತ್ ಕಲಾಯಿ ಆಗಿರುವಂಥ ಸಾಸ್ ಪ್ಯಾನ್ ಬರುತ್ತೆ ನೋಡಿ. ವಿತ್ ಹ್ಯಾಂಡಲ್ ಕೂಡ ಇರುತ್ತೆ ಇದಕ್ಕೆ.
ಸರ್ವಿಂಗ್ ಬೌಲ್
ಸರ್ವಿಂಗ್ ಬೌಲ್ ಬರುತ್ತೆ. ಹ್ಯಾಂಡಲ್ ಎಲ್ಲ ಡಿಸೈನ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ವಿತ್ ಹ್ಯಾಮರ್ಡ್ ಬರುತ್ತೆ.
ಪ್ಯಾನ್ ಇದೆ ನೋಡಿ.
ಚೆನ್ನಾಗಿದೆ.
ಇದು ಕಲಾಯಿ ಇದೆ ಇದರಲ್ಲಿ.
ಓಕೆ, ಸೈಜ್ ಸಿಗುತ್ತೆ ಅದರಲ್ಲಿ? ಸೈಜ್ ಇರುತ್ತಾ?
ಎಲ್ಲ ಸೈಜಸ್ ಇದೆ ಇದರಲ್ಲಿ.
ಇದರಲ್ಲಿ ಸೈಜ್ ಸಿಗುತ್ತೆ.
ಇದು ನೋಡಿ, ಇದು ಘೀ ಪಾಟ್.
ಘೀ ಪಾಟ್.
ಇದರಲ್ಲಿ ಚಿಕ್ಕದು ಚಿಕ್ಕದು, ದೊಡ್ಡದು, ಟೂ ಸೈಜಸ್ ಇದೆ. ಇದು ಫ್ರೈ ಪ್ಯಾನ್.
ಫ್ರೈ ಪ್ಯಾನ್ ಬರುತ್ತೆ. ಚೆನ್ನಾಗಿದೆ ನೋಡಿ, ಫ್ರೈ ಪ್ಯಾನು ಸೂಪರ್ ಆಗಿದೆ.
ದೋಸೆ ತವ.
ದೋಸೆ ತವ.
ಇದು ನೋಡಿ, ಇದು ಹ್ಯಾಮರ್ಡ್ ದೋಸೆ ತವ.
ಓಕೆ,
ಒಂದು ಪೀಸಲ್ಲಿದೆ.
ಸರಿ. ಇದು ಬಂದು ಟೀ ಲೋಟ ಬರುತ್ತೆ ನೋಡಿ.
ಹೌದು, ಕಾಫಿ ಡಬ್ರಾ ಸೆಟ್ ಅಂತ. ಇದು ಫಿನಿಶಿಂಗ್ ನೋಡಿ.
ಓಕೆ, ಸೂಪರ್ ಆಗಿದೆ ನೋಡಿ ಫಿನಿಶಿಂಗ್. ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ಸಿಗುತ್ತೆ.
ದೊಡ್ಡದು ಇದೆ, ಚಿಕ್ಕದು ಇದೆ.
ಚಿಕ್ಕದು ಬೇಕಾದರೆ ಚಿಕ್ಕದು.
ಇದು ಹ್ಯಾಮರ್ಡ್ ಡಿಸೈನ್. ಇದರಲ್ಲಿ ಎಲ್ಲ ಸೈಜಸ್ ಎಲ್ಲ ಇದೆ.
ಓಕೆ, ಓ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ ನೋಡಿ ಡಿಸೈನ್ ಮಾತ್ರ ಸೂಪರ್.
ಇದು ಕಪ್ ಅಂಡ್ ಸಾಸರ್.
ಇದೇನು ಹೊಸ ಐಟಮ್ ನೋಡ್ತಾ ಇದ್ದೀವಿ?
ಇದು coffee tea saucer, tea saucer.
tea saucer ಬರುತ್ತೆ, coffee. Okay, tea sauce ಬರುತ್ತೆ.
ಇದು ನೋಡಿ.
ಇದೇನು? ಇದೊಂದು ಹೊಸ ಐಟಮ್ ಇದೆ ನೋಡಿ, ಮಸಾಲಾ ಟೀ ಮಾಡೋದು. ಅಂದರೆ ಇದ್ರೊಳಗಡೆ ನಾವು ಮಸಾಲ ಎಲ್ಲ ಹಾಕಿರ್ಬೋದು, ಲೈಕ್ ದಾಲ್ಚಿನ್ನಿ, ಲವಂಗ ಆ ಥರ ಎಲ್ಲ ಇಟ್ಬಿಟ್ಟು ಇದನ್ನು ಡಿಪ್ ಮಾಡೋದು ಟೀಯಲ್ಲಿ. ಸೊ ಅದು ಆಟೋಮೆಟಿಕ್ಕಾಗಿ ಮಸಾಲದ ಫ್ರೆಗ್ರೆನ್ಸ್ ಏನಿರುತ್ತೆ ಟೀಯಲ್ಲಿ ಬಿಟ್ಕೊಳ್ಳುತ್ತೆ. ಇದೊಂದು ಹೊಸ ಐಟಮ್ಸ್, ಯಾರಿಗಾದ್ರೂ ಇಷ್ಟ ಆಗಿದ್ರೆ ಬೇಗ ಬೇಗ ಪಿಕ್ ಮಾಡ್ಕೊಳ್ಳಿ. ಇದು ಮರಗಳು.
ಹೌದು ಮೇಡಮ್, ಇದರಲ್ಲಿ ನಮ್ಮ ಹತ್ರ ಎಲ್ಲ ಸೈಜಸ್ ಇದೆ, ಚಿಕ್ಕದು, ದೊಡ್ಡದು. ನಮ್ಮ ಹತ್ರ ಹೊಸದು ಬಂದಿದೆ.
ಹೊಸ ಡಿಸೈನ್, ಒಳಗಡೆ ಎಲ್ಲ ಡಿಸೈನ್ ಬರುತ್ತೆ ನೋಡಿ. ಸೂರ್ಯಂದು ಮತ್ತು ಎರಡು ಕಡೆ ನಿಮಗೆ ಪಾಟ್ ಕೊಟ್ಟಿದ್ದಾರೆ. ಇದು ಪ್ಲೇನಲ್ಲಿ ಬೇಕಾದ್ರೆ ಪ್ಲೇನಲ್ಲಿ ಕೂಡ ಇರುತ್ತೆ.
ಟೀ ಕೆಟಲ್. ಇದರಲ್ಲಿ ನಮ್ಮ ಹತ್ರ ಎಲ್ಲ ಸೈಜಸ್ ಎಲ್ಲ ಇದೆ.
ಇದು ಹೆಮರ್ಡ.
ಇದು ನೋಡಿ, ಇದ್ರ ಕಲಾಯಿ ಹಾಕಿದೆ.
ಓಕೆ, ಒಳಗಡೆ ಕಲಾಯಿ ಆಗಿರೋದೇ ಇರುತ್ತೆ. ಓಕೆ, ಸೈಜ್ ಬೇಕಾದರೆ ಸೈಜ್ ಸಿಗುತ್ತೆ ನೋಡಿ.
ಸೈಜಸ್ ಸಿಗುತ್ತೆ.
ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ಕೂಡ ಸಿಗುತ್ತೆ ನಿಮಗೆ. ಸೊ ಇದರಲ್ಲಿ ಇನ್ನೂ ಸೈಜಸ್ಗಳು ಬೇಕು ಅಂತಂದರೆ ಸೈಜಸ್ಗಳು ಕೂಡ ಇರುತ್ತೆ ನೋಡಿ. ನಿಮ್ಗೆ ಯಾವ ರೀತಿ ಸೈಜಸ್ ಬೇಕೋ ಆ ರೀತಿ ಸೈಜ್ ತೊಗೋಬೋದು. ವೆರಿ
ಇದು ಜರೇಟಿ. ನಮ್ಮ ಹತ್ರ ಜರೇಟಿಯಲ್ಲಿ ಇದು brass ಸಿಗುತ್ತೆ, ಕಾಪರಲ್ಲಿನೂ ಸಿಗುತ್ತೆ.
ಓಕೆ.
ಎಲ್ಲ ಸೈಜಸ್ ಇದೆ. ಇದು ನೋಡಿ, ಇದು ಕಾಪರಲ್ಲಿ.
ಕಾಪರಲ್ಲಿ ಕೂಡ ಸಿಗುತ್ತೆ. ಸೊ ಇದೆಲ್ಲ
ಇದು ನೋಡಿ, ಇದು ಎಲ್ಲ ಸೌಟ್ಗಳು. ಇದರಲ್ಲಿ ಇದು ನೋಡಿ, ಇದು ವುಡನ್ ಹ್ಯಾಂಡಲ್.
ಇದೆಲ್ಲ ಸಾಂಬಾರು ಅದೆಲ್ಲ ತಗೊಳ್ಳೋ ಥರ ಬರುತ್ತೆ. ವುಡನ್ ಹ್ಯಾಂಡಲ್ ಬರುತ್ತೆ ನೋಡಿ. ಸೊ ಇದರಲ್ಲಿ ನಿಮಗೆ ಹೋಲ್ ಇರೋದು ಕೂಡ ಸಿಗುತ್ತೆ. ಲೈಕ್ ತವಾ ಚಪಾತಿ ಮಾಡೋದು, ಪ್ರೆಸ್ ಮಾಡೋದಕ್ಕೆಲ್ಲ ಯೂಸ್ ಆಗುವಂಥದ್ದು. ಇವನ್ ಪಲ್ಯ ಅದೆಲ್ಲ ಬಡಿಸ್ಕೊಳ್ಳೋಕ್ಕೆ ಕೂಡ ನಿಮಗಿರುತ್ತೆ. ಇದು ಜಾರ್ಗಳ.
ಹೌದು ಮೇಡಮ್, ಇದು ನೋಡಿ, ಇದು ಹ್ಯಾಮರ್ ಡಿಸೈನ್ ಅಲ್ಲಿ ಬರುತ್ತೆ.
ಓಕೆ.
ಈ ತರ ಹ್ಯಾಂಗು ಮಾಡ್ಬೋದು.
ಓಕೆ, ಸೊ ಇದೆಲ್ಲ ಕುಕ್ಕಿಗೆ ಸಿಕ್ಕಾಕೊಳ್ಳೋದಕ್ಕೆ ಈ ರೀತಿ ಹೋಲ್ ಕೂಡ ಕೊಟ್ಟಿರ್ತಾರೆ. ಹ್ಯಾಮರ್ ಡಿಸೈನ್,
ಇದರಲ್ಲಿ ಚಿಕ್ಕದೂ ಬರುತ್ತೆ.
ಚಿಕ್ಕದು ದೊಡ್ಡದು ಸೈಜ್ ಬರುತ್ತೆ.
ಮೇಡಮ್, ಇದು ದೋಸೆ ಎತ್ತದಕ್ಕೆ. ಇದು ನೋಡಿ ಮೇಡಮ್, ಇದು ಎತ್ತೆ ಬೆಲೆ. ಇದು ಹ್ಯಾಮರ್ ಡಿಸೈನ್ ಇದೆ, ಅದು ಫಿನಿಶಿಂಗ್ ನೋಡಿ.
ಓಕೆ, ಸೊ ರೋಟಿ ತವಾದ್ಮೇಲೆ ಏನಾದರೂ ಕೂಡ ಇದ್ದರೂ ಎತ್ತೋದಕ್ಕೆ ಹೆಲ್ಪ್ ಆಗುತ್ತೆ.
ಇದು ಚಿಮಟ.
ಹ್ಞೂ, ಓಕೆ. ಇದು ಕೂಡ ಇದ್ರದ್ದೇ ಬ್ರಾಸೆ.
ಬ್ರಾಸ್ದು.
ಹ್ಞೂ, ಸೌಟ್ಗಳು.
ಇದು ನೋಡಿ ಮೇಡಮ್, ಇದು ಇಡ್ಲಿ ಕುಕ್ಕರ್.
ಓಕೆ.
ಇದಕ್ಕೆ ವಿಸಿಲ್ ಬರುತ್ತೆ.
ಹ್ಞೂ,
ಇದು ನೋಡಿ.
ಓಕೆ. ಕೆಳಗಡೆ ಒಳಗಡೆ ಯಾವುದು ಇರುತ್ತೆ? ಅಲ್ಯೂಮಿನಿಯಮ ಸೇಮ್ ಇದನ್ನೇ ಇರುತ್ತೆ.
ಇದು ಒಳಗಡೆ ಕಲಾಯಿ ಇರುತ್ತೆ.
ಒಳಗಡೆ ಕಲಾಯಿ ಬರುತ್ತೆ.
ಇದು ನೋಡಿ, ಇದಕ್ಕೆ 4 ಪ್ಲೇಟ್ ಬರುತ್ತೆ.
ಇದು ಸ್ಟೀಲಾ ಏನು ಬರುತ್ತೆ?
6.
ಪ್ಲೇಟ್ಸ್ ಕಲಾಯಿ ಆಗಿರೋದಿರುತ್ತೆ.
ಇದನ್ನು ಬ್ರಾಸ್ ಅಲ್ಲಿ ಕಲಾಯಿ ಹಾಕಿದೆ.
ಓಕೆ, 16 ಇಡ್ಲಿ ಬರುವಂಥದ್ದು.
ಇದರಲ್ಲಿ 16 ಇಡ್ಲಿ ಬರುತ್ತೆ.
ಇದು ವಿತ್ ಹ್ಯಾಮರ್ ಡಿಸೈನ್ ಬರುತ್ತೆ ನೋಡಿ. ಇದು ಇನ್ನು
ಇದನ್ನು ಇಡ್ಲಿ.
ಸೇಮ್ ಇಡ್ಲಿ ಮಾಡೋದು. ಓಕೆ ಓಕೆ, ಸ್ವಲ್ಪ ಹೆವಿ ಇದೆ ನೋಡಿ, ಟ್ರೆಡಿಷ್ನಲ್ ಲುಕ್ ಬರುತ್ತೆ.
ಇದು ಎಲ್ಲ ಹ್ಯಾಂಡ್ ಮೇಡ್ ಇದೆ.
ಓಕೆ, ಸೂಪರ್.
ಇದು ನೋಡಿ, ಇದರಲ್ಲಿ ಸೈಜಸ್ ಇದೆ. ಇದು ಚಿಕ್ಕದು, ದೊಡ್ಡದು.
ಹ್ಞೂ, ಓಕೆ, ಇದು ತುಂಬ ದೊಡ್ಡದು ಬರುತ್ತೆ. ಇದರಲ್ಲಿ ಎಷ್ಟು ಬರುತ್ತೆ?
ಇದರಲ್ಲಿ ಇದೊಂದು ಪ್ಲೇಟ್ ಇದೆ, ಇದೊಂದು ಇದೆ.
ಹ್ಞೂ, ಓಕೆ.
ಇದಕ್ಕೆ 5 ಬರುತ್ತೆ, ಇದಕ್ಕೆ 7 ಇಡ್ಲಿ ಬರುತ್ತೆ. ಇದು ನೋಡಿ ಮೇಡಮ್, ಇದು ಗುಂಡ್ ತಪ್ಪಲೆ ಅಂತ.
ಹ್ಞೂ, ಓಕೆ.
ಇದರಲ್ಲಿ ನೋಡಿ, ದೊಡ್ಡದು ಚಿಕ್ಕದು ಎಲ್ಲ ಮೀಡಿಯಂ ಸೈಜಸ್ ಎಲ್ಲ ಇದೆ.
ಸೈಜ್ಗಳು ಬೇಕಾದರೆ ನಿಮಗೆ ಸೈಜ್ಗಳು ಸಿಗುತ್ತೆ ನೋಡಿ. ಇದು ಗುಂಡು ತಪ್ಪಲೆ ಅಂತ ಹೇಳ್ಬಿಟ್ಟು.
ಮೇಡಮ್, ಇದು ಟೋಪ್.
ಹ್ಞೂ
ಇದರಲ್ಲಿ 3 ಸೈಜಸ್ ಇದೆ.
ಹ್ಞೂ, ಓಕೆ.
ಇದು ಚಿಕ್ಕದು, ಇದು ಮೀಡಿಯಂ, ಇದು ದೊಡ್ಡದು.
ಹ್ಞೂ, ಸೊ ಎಲ್ಲದಕ್ಕೂ ಈ ರೀತಿ ಲಿಡ್ ಬರುತ್ತೆ.
ಹೌದು, ಎಲ್ಲದಕ್ಕೆ ಲಿಡ್ ಬರುತ್ತೆ.
ಹ್ಞೂ, ಓಕೆ. ಹ್ಯಾಮರ್ ಡಿಸೈನ್ ಕೂಡ ಬರುತ್ತೆ. ಪ್ಲೈನ್ ಬೇಕಾಗಿದ್ರೆ ಮ್ಯಾಟ್ ಫಿನಿಶಿಂಗ್ ತೊಗೋಬೋದು, ಇಲ್ಲಾಂತಂದರೆ ಹ್ಯಾಮರ್ ಡಿಸೈನ್ ಕೂಡ ತೊಗೋಬೋದು. ಇದು
ಇದು ಕಂಚು ಚೊಂಬು ಅಂತ ಹೇಳ್ತಾರೆ. ಇದು ನೋಡಿ, ಇದು ತುಂಬಾ ಹೆವಿ ಇದೆ.
ಕಂಚಿನ ಚೊಂಬು. ಹ್ಞೂ, ಹೆವಿ ಇರುತ್ತಲ್ವಾ?
ಇದರಲ್ಲಿ 2 ಸೈಜಸ್ ಇದೆ.
ಸೊ ಹಳೆಯ ಕಾಲದಲ್ಲಿ ಇರ್ತಾ ಇತ್ತು, ಮತ್ತು ಇವಾಗ ಹೆಲ್ತಿಗೆ ಒಳ್ಳೇದಂತ ಹೇಳಿ ಮತ್ತೆ ಯೂಸ್ ಮಾಡ್ತಾ ಇದ್ದಾರೆ
ಇದು ಅರ್ಗೆ ಮಾರಕ್ಕೆ.
ಅಡುಗೆ ಮಾಡೋದಕ್ಕೆ.
ಇದು ಕಂಚದು. ಕಂಚಿಗೆ ಕಲಾಯಿ ಏನೋ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ, ಕಂಚಿಗೆ ಕಲಾಯಿ ಬೇಕಾಗಲ್ಲ, ಹಾಗೆ ಮಾಡ್ಬೋದು.
ಇಲ್ಲ.
ಓಕೆ. ಓ, ಸೌಂಡ್ ಈ ಥರ ಬರುತ್ತೆ ಕಂಚಿದ್ರೆ.
ಮುದ್ದೆ ಪಾತ್ರೆ.
ಇದು ಕಲಾಯಿ ಬೇಕಾಗಲ್ವಾ?
ಇಲ್ಲ ಮೇಡಮ್,
ಹ್ಞೂ, ಮುದ್ದೆ ಮಾಡೋದಕ್ಕೆ.
ಮುದ್ದೆ ಮಾರಕ್ಕೆ ಕಲಾಯಿ ಬೇಕಾಗಿಲ್ಲ.
ಹ್ಞೂ,
ಇದರಲ್ಲಿ ಎಲ್ಲ ಸೈಜಸ್ ಇದೆ, ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಸಿಗುತ್ತೆ.
ಬಟ್ ಹುಳಿಗೆ ಯೂಸ್ ಮಾಡಬಾರ್ದಲ್ಲ.
ಹೌದು ಮೇಡಮ್. ಇದು ಸೀತ್ರು.
ಓಕೆ, ಸೀತ್ರು ಬರುತ್ತೆ ಲಡ್ಡು ಬಾಕ್ಸು.
ಈ ಥರ ಇದೆ.
ಹ್ಞೂ, ಯಾರಿಗಾದ್ರೂ ಗಿಫ್ಟ್ ಅದೆಲ್ಲ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೇಲೂ ಕೂಡ ಯೂಸ್ ಮಾಡ್ಕೋಬೋದು ನೀವು.
ಇದೊಂದು ಪ್ಯಾಟರ್ನ್ ಇದೆ, ಇದಕ್ಕೆ ಲಾಕು ಮಾಡ್ಬೋದು.
ಹ್ಞೂ, ಹಳೆ ಕಾಲದಲ್ಲಿ ಇರ್ತಾ ಇತ್ತು ಈ ಥರದೆಲ್ಲ ಸ್ಟೋರೇಜ್ ಬಾಕ್ಸಸ್ಸು, ಅದೇ ರೀತಿ ಮತ್ತೆ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ಇದು ನೀರು ಕುಡಿಯೋಕ್ಕೆ ಚೊಂಬು, ಕಾಪರ್ ಚೊಂಬು.
ಕಾಪರ್ ಚೊಂಬು. ಹ್ಞೂ, ಇದು ಹಿತ್ತಾಳೆಯಲ್ಲಿ ಮತ್ತು ಕಾಪರಲ್ಲಿ ಎರಡು ಬರುತ್ತೆ.
ಇದು brass. ಈ ತಲೆದು ಕರಾಯಿ
ಕಡಾಯಿ ಬರುತ್ತೆ, ವಿತ್ ಲಿಡ್ ಬರುತ್ತೆ ನೋಡಿ, ಚೆನ್ನಾಗಿ.
ವಿತೌಟ್ ಪ್ಲೇಟ್ ಇದೆ.
ಹ್ಞೂ, ಇದು ವಿತೌಟ್ ಲಿಡ್, ಚಿಕ್ಕ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ.
ಚಿಕ್ಕದು ಸೈಜ್ಗಿಂತ ದೊಡ್ಡದು ಎಲ್ಲ ಸೈಜಸ್ ಇದೆ.
ಹ್ಞೂ, ದೊಡ್ಡ ಸೈಜ್ ಬೇಕಾದರೂ ಸಿಗುತ್ತೆ. ಓಕೆ.
ಇದು ವಿತೌಟ್ ಕಲರ್, ಇದರಲ್ಲಿನೂ ಎಲ್ಲ ಸೈಜಸ್ ಇದೆ.
ಓಕೆ, ಇದೊಂಥರ ಡಿಫ್ರೆಂಟ್ ಆಗಿದೆಲ್ಲ, ಚೆನ್ನಾಗಿದೆ.
ಇದು ನೋಡಿ, ಇದು ಪಿಕಾಕ್ ಇದೆ ಈ ಥರ.
ಓಕೆ, ಡಿಸೈನರ್ ಬಾಕ್ಸ್ ಬರುತ್ತೆ, ಬಾಕ್ಸ್ ಬರುತ್ತೆ ನೋಡಿ. ಪಿಕಾಕ್ ಹೆಡ್ ಇರುತ್ತೆ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾರಿಗೆ ಗಿಫ್ಟ್ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ನೀವೇನಾದರೂ ಯುನೀಕ್ ಪೀಸ್ ಡೈನಿಂಗ್ ಟೇಬಲ್ ಮೇಲೆಲ್ಲ ಇಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬಂದು ಚೊಂಬುಗಳು, ಚಿಕ್ಕ ಚಿಕ್ಕದಾಗಿರುವಂಥ ಲೋಟಗಳು. ಓಕೆ, ಗ್ಲಾಸಲ್ಲೂ ಕೂಡ ನಿಮಗೆ ಸೈಜಸ್ ಬರುತ್ತೆ ನೋಡಿ. ಚಿಕ್ಕ ಚಿಕ್ಕದು ಗ್ಲಾಸ್ ಬೇಕಾದರೂ ಕೂಡ ಸಿಗುತ್ತೆ. ಹೊಸ ಹೊಸ ಡಿಸೈನಲ್ಲೆಲ್ಲ ಬಂದಿದೆ.
ಇದು ಲಸ್ಸಿ ಗ್ಲಾಸ್ ಅಂತ ಹೇಳ್ತಾರೆ.
ಲಸ್ಸಿ ಗ್ಲಾಸ್ ಡಿಸೈನ್ ಚೆನ್ನಾಗಿದೆ.
ಇದರಲ್ಲಿ ಇದು ನೋಡಿ,
ಓಕೆ, ಇದು ಸ್ವಲ್ಪ ಅಗಲ ಶೇಪ್ ಬರುತ್ತೆ ನೋಡಿ, ಚೆನ್ನಾಗಿದೆ. ಡಿಸೈನ್ ಚೆನ್ನಾಗಿದೆ. ಇದು ಕೂಡ ಚಿಕ್ಕ ಚಿಕ್ಕ ಲೋಟನೂ ಸಿಗುತ್ತೆ ಇದರಲ್ಲಿ.
ಇದು ಟೀ ಕುಡಿಯೋಕೆ ಲೋಟ, ಇದು ಟೀ ಕುಡಿಯೋಕೆ ಲೋಟ.
ಟೀ ಕುಡಿಯೋದಕ್ಕೆ ಲೋಟಗಳು ಕೂಡ. ಓಕೆ, ಇದು ಟೀ ಲೋಟದಲ್ಲೇ ಕ್ವಾಂಟಿಟೀಸ್ ಬೇಕಾದರೂ ಸಿಗುತ್ತೆ ನೋಡಿ. ಡಿಸೈನರ್ ಪೀಸ್ ಬೇಕಾದರೂ ಕೂಡ ನಿಮಗೆ ಸಿಗುತ್ತೆ.
ಮೇಡಮ್, ಇದು ಸ್ಟೋರೇಜ್ ಡಬ್ಬಿ. ಇದು ನೋಡಿ, ಅದು ಫಿನಿಶಿಂಗ್ ನೋಡಿ.
ಸೂಪರ್ ಡಿಸೈನ್ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ.
ಇದರಲ್ಲಿ ನಿಮಗೆ ಪ್ಲೇನು ಇದೆ, ಎಲ್ಲ ಸೈಜಸ್ ಇದೆ.
ಓಕೆ, ಸೊ ಅಲ್ಲಿ ಬೇಕಾದರೆ ನಿಮಗಿನ್ನ ಡಬ್ಬಿಗಳಲ್ಲಿ ಹ್ಯಾಮರ್ ಡಿಸೈನ್ ಇರೋದು ಇರುತ್ತೆ. ಸ್ಕ್ವೇರ್ ಶೇಪಲ್ಲಿ ಬೇಕಾದರೂ ಕೂಡ ಸಿಗುತ್ತೆ, ರೌಂಡ್ ಶೇಪಲ್ಲಿ ಬೇಕಾದರೂ ಕೂಡ ಸಿಗುತ್ತೆ.
ಇದರಲ್ಲಿ ಎಲ್ಲ ಸೈಜಸ್ ಇದೆ. brass ತಾಲಿ ಸೆಟ್. ಇದರಲ್ಲಿ ಎರಡು ಬೌಲ್ಸ್, ಒಂದು ಲೋಟ, ಒಂದು ಸ್ಪೂನ್, ಒಂದು ತಟ್ಟೆ ಇದೆ.
ಓಕೆ.
ಇದು ನೋಡಿ, ಈ ಥರ ತಪ್ಪಲೆ ಇದೆ. ಇದರಲ್ಲಿ ಎಲ್ಲ ಸೈಜಸ್ ಇದೆ.
ಓಕೆ, ಚೆನ್ನಾಗಿದೆ.
ದೊಡ್ಡದು ಚಿಕ್ಕದು ಎಲ್ಲ ಸೈಜಸ್ ಸಿಗುತ್ತೆ ಇದರಲ್ಲಿ.
Okay, super.
ತಾಲಿ ಸೆಟ್.
ಓಕೆ,
ಇದು ಗೋಲ್ಡ್ ಫಿನಿಶಿಂಗ್.
ಇದು ಪ್ಲೈನು.
ಇದು ಲೇಸರ್ ಡಿಸೈನ್ಸ್ ಇದೆ, ಟ್ರೀ ಡಿಸೈನ್ಸ್.
ಓಕೆ.
ಇದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಇದು ಮ್ಯಾಟ್ ಫಿನಿಶಿಂಗಲ್ಲಿ ಬರುತ್ತೆ. ಓಕೆ.
ಇದರಲ್ಲಿ 2 ಬೌಲ್ಸ್, ಒಂದು ಪ್ಲೇಟ್, ಒಂದು ಲೋಟ, ಒಂದು ಸ್ಪೂನ್, ಒಂದು ತಟ್ಟೆ ಕೊಡ್ತಾರೆ.
ನೀವು ತೊಗೊಂಡ್ರೆ ನಿಮ್ಮ ಮಕ್ಕಳಿಗೂ ಕೂಡ ಯೂಸ್ ಆಗುತ್ತೆ, ಆ ಥರ ಕ್ವಾಲಿಟಿ ಬರುತ್ತೆ. ಇಲ್ಲಿ ಥಿಕ್ನೆಸ್ಸು ಕೂಡ ನೀವು ನೋಡ್ಬೋದು. ಇದೆಲ್ಲ ಸೆಟ್ಟಿಗೆ ಎಷ್ಟು ಬರ್ಬೋದು?
ಇದು ಸೆಟ್ಗೆ 5200 ಆ ಥರ ರೇಟ್ ಇದೆ.
Because of ಎಲ್ಲನೂ ಹೆವಿ ಇರುತ್ತೆ ಇದು.
ಇಲ್ಲಿ ನಿಮಗೆ ಬರೀ ಪ್ಲೇಟ್ ಅಂದರೆ ಪ್ಲೇಟು ಸಿಗತ್ತೆ. ಇದು ನೋಡಿ, ಬರೀ ಪ್ಲೇಟ್
ಓಕೆ. ಬರೀ ಪ್ಲೇಟ್ಸ್ಗಳು ಬೇಕಾದರೆ ಪ್ಲೇಟ್ಸ್ ಸಿಗುತ್ತೆ. ಸೆಟ್ ವೈಸಲ್ಲಿ ಬೇಕಾದರೆ ಸೆಟ್ ವೈಸಲ್ಲೂ ಕೂಡ ತೊಗೋಬೋದು.
ಸಿಗತ್ತೆ. 30 ಇದೆ ಮ್ಯಾಮ್ ನನ್ನ ಹತ್ರ. ಇದರಲ್ಲಿ ಸೈಜಸ್ ಇದೆ.
ಓಕೆ, ಚಿಕ್ಕದು ಡೈಲಿ ಯೂಸ್ಗೆ ಬೇಕಾದರೂ ತೊಗೋಬೋದು. ಈ ಥರ ನೀವೇನಾದರೂ ಒಕೇಶನ್ಗೆ ದೊಡ್ಡ ಸೈಜಲ್ಲಿ ಊಟ ಮಾಡೋಕ್ಕಂದ್ರೆ ಇದರಲ್ಲಿ ದೊಡ್ಡ ಸೈಜ್ ಬೇಕಾದರೂ ದೊಡ್ಡ ಸೈಜ್ ಕೂಡ ಸಿಗುತ್ತೆ ನೋಡಿ. ಎಷ್ಟು ವೆರೈಟೀಸ್ ಇದೆ. ನಿಮ್ಗೆ ಯಾವುದಾದ್ರೂ ಕಂಚಿನ ಪ್ಲೇಟ್ಗಳೇನಾದರೂ ಬೇಕಾದರೂ ಕೂಡ ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದು ಕಿಚನ್ ಸೆಟ್. ಒಂದು ಫ್ಯಾಮಿಲಿಯಲ್ಲಿ 4 ಮೆಂಬರ್ಸ್ಗೆ ಏನೇನು ಬೇಕೋ ಆ ಥರ ಎಲ್ಲ ಸಿಗತ್ತೆ.
ಇದು ಒಂದರಲ್ಲೇ.
ಹೌದು ಮೇಡಮ್. ಇವಾಗ ನೋಡಿ, ಇದೊಂದು
ಓಕೆ. ಹಾಂ ಹಾಂ. ಸೊ ಈ ಡಬ್ರಿ ಬರುತ್ತೆ, ಒಳಗಡೆ ವಿತ್ ಕಲಾಯಿ ಆಗಿರೋ ಇರುತ್ತೆ ನೋಡಿ. ಅದರಲ್ಲಿ ಚಿಕ್ಕ ಸೈಜ್ ಕೂಡ ಇರುತ್ತೆ ನೋಡಿ.
ಸೊ 4 ಜನ ಇದ್ದರೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಪಾತ್ರೆಗಳು ಇದು ಒಂದರಲ್ಲೇ ಬರುತ್ತಂತೆ. ಇದೊಂಥರ ಫ್ಯಾಮಿಲಿ ಕಿಚನ್ ಪ್ಯಾಕ್ ಅಂತ ಹೇಳ್ಬೋದು. ಸೂಪರ್.
ಇದು ನೋಡಿ, ಇದು ನೀರು ಕುಡಿಯೋಕ್ಕೆ ಲೋಟ ತರ ಯೂಸ್ ಮಾಡ್ತಾರೆ. ಇದೊಂದು ಚೊಂಬು ಕೊಟ್ಟಿದೆ.
ವಿತ್ ಕಲಾಯಿ ಆಗಿರೋದೇ ಇದೆ. ಓಕೆ, ದೊಡ್ಡ ಚೆಂಬು ಬರುತ್ತೆ. ಸೊ ಇಷ್ಟೆಲ್ಲ ಒಂದರಲ್ಲೇ ಸೇರಿಸಿದ್ದಾರೆ ನೋಡಿ ಐಟಮ್ಸ್ಗಳು.
ಇದು ನೋಡಿ.
ಇದು ಒಂಥರ ಡಬ್ರಿ ಟೈಪಲ್ಲೇ ಬರುತ್ತೆ ನೋಡಿ. ನೀವು ಹಾಲು ಕಾಯ್ಸೋಕ್ಕಾಗಲಿ ಅಡುಗೆ ಮಾಡೋಕ್ಕೆ ಕಾಫಿ ಡಬ್ರ ಸೆಟ್ಟು ಕೂಡ ಇರುತ್ತೆ.
ಇದು ನೋಡಿ, ಎರಡು ಕಾಫಿ ಡಬ್ರ ಸೆಟ್ ಕೊಟ್ಟಿದೆ.
ಓಕೆ, ಸೊ ಇದು ಒಂದು ಡಬ್ಬಿಯಲ್ಲೇ ಇಷ್ಟು ಐಟಮ್ಸ್ಗಳು ಪ್ಯಾಕ್ ಬರುತ್ತೆ. ಹೊಸದಾಗಿ ಮನೆ ಮಾಡ್ತಾ ಇದ್ದು ಇಲ್ಲ ಈ ರೀತಿ ನೀವು ಕಿಚನ್ ಸೆಟ್ಟನ್ನು ಹಿತ್ತಾಳೆಯಲ್ಲಿ ತೊಗೋತೀವಿ ವಿತ್ ಕಲಾ ಇರೋದು ಅಂದರೆ ಒಂದು ಫುಲ್ ಪ್ಯಾಕೇ ಬರುತ್ತೆ. ಸೆಟ್ ಆಫ್ ಪ್ಯಾಕ್ ಕೂಡ ನೀವು ತೊಗೋಬೋದು. ಇಲ್ಲ ಈ ರೀತಿ ಐಟಮ್ಸ್ಗಳು ನಿಮ್ಗೆ ಸಿಂಗಲ್ ಸಿಂಗಲ್ ಬೇಕಾಗಿದ್ರು ಕೂಡ ಇವ್ರ ಶಾಪಲ್ಲಿ ಸಿಗುತ್ತೆ. ಎಲ್ಲ ಒಂದರಲ್ಲೇ ಹೇಗೆ ಸೆಟ್ ಮಾಡೋದು ಅಂತಲೂ ಕೂಡ ತೋರಿಸ್ತಾರೆ. ಇದೆಲ್ಲ ಹೇಗೆ ಸೆಟ್ ಮಾಡೋದು ತೋರಿಸಿ ಮೇಡಮ್. ಓಕೆ, ಒಂದು ದೊಡ್ಡದು ನಿಮಗೆ ಇದು ಬರುತ್ತೆ ನೋಡಿ, ಪಾಟ್ ಥರ ಇರೋದು. ಅಗೇನ್ ಕಾಫಿ ಫಿಲ್ಟರ್ಸ್ ಇಟ್ಟಿದ್ದಾರೆ. ಉದ್ದ ಇರೋದು ಡಬ್ರಿ ಸೈಜಲ್ಲಿರೋದು ಇದನ್ನ ಇಡ್ತಾರೆ. ಓಕೆ, ವಾಪಸ್ ಹೇಗೆ ಇಡೋದು ಅಂತಲೂ ತೋರಿಸ್ತಾ ಇದ್ದಾರೆ. ಒಂದು ಸೆಟ್ ಎತ್ಕೊಂಡು ಹೋದರೆ ಕಂಪ್ಲೀಟ್ 4 ಜನ ಇರೋರಿಗೆ ಆಗತ್ತೆ ಅಂತ ಹೇಳಿದ್ದಾರೆ ಕಿಚನಲ್ಲಿರೋದು. ಈ ರೀತಿ ಹಾಕ್ಬಿಟ್ಟು ಮೇಲೆ ಮುಚ್ಚಳ ಮುಚ್ಚಿದ್ರೆ ಎಲ್ಲಾನು ಒಂದರಲ್ಲೇ ಕುಂತ್ಕೊಳ್ಳುತ್ತೆ. Super super ma'am.